ಇತ್ತೀಚೆಗೆ taralubalu hunnime ಕಾರ್ಯಕ್ರಮ ಆಗುತ್ತೆ. ಅದ್ಭುತವಾದ ಕಾರ್ಯಕ್ರಮ. ಸುಮಾರು ವರ್ಷಗಳಿಂದ, ಶತಮಾನಗಳಿಂದ ಅದು ಅಲ್ಲಿ ಕಾರ್ಯಕ್ರಮ ಆಗ್ತಾ ಬಂದಿದೆ. ರಾಜ್ಯದ ಮತ್ತು ರಾಜ್ಯದ ಹೊರಗಡೆಯಿಂದನೂ ಒಳ್ಳೊಳ್ಳೆಯ ವಾಗ್ಮಿಗಳನ್ನು, ಮೇಧಾವಿಗಳನ್ನು, ಕಲಾವಿದರನ್ನು ಕರೆಸಿ ಕಾರ್ಯಕ್ರಮವನ್ನು ಕೊಡ್ತಾರೆ. ಸುಮಾರು ಜನ ಅದಕ್ಕೆ ದೊಡ್ಡ ಮಟ್ಟದ, ದೊಡ್ಡ ಸಂಖ್ಯೆಯ ಭಕ್ತರು ಆ ಮಠಕ್ಕಿದ್ದಾರೆ. ಜೊತೆಗೆ ಸ್ವತಃ ಅಲ್ಲಿಯ ಶ್ರೀಗಳು ನೇರ ಮತ್ತು ನಿಷ್ಠುರವಾದಿಗಳು, ಪ್ರಗತಿಪರವಾಗಿ ಮುಖಾಮುಖಿ ಏನು ನಿಷ್ಠುರವಾಗಿ ಮಾತಾಡೋಂಥ ವ್ಯಕ್ತಿಗಳು, ದೊಡ್ಡ ಮಟ್ಟದ ಒಂದು ಆ ಭಕ್ತ ಸಮೂಹವನ್ನು ಹೊಂದಿರುವಂತಹ ಸಂಸ್ಥೆ ಶ್ರೀಮಠ. ಇಲ್ಲಿ ಈ ಬಾರಿ ಭಾಳ ಮೇಧಾವಿಗಳನ್ನು ಕರೆಸಿ ಅಲ್ಲಿ ಅವರಿಗೆ ಪ್ರವಚನವನ್ನು ಕೊಡಿಸ್ತಾರೆ, ಅವರಿಗೆ ಉಪನ್ಯಾಸವನ್ನು ಉಣಬಡಿಸಿದ್ದಾರೆ. ಸಾಹಿತಿಗಳು, ಕಲಾವಿದರು ಎಲ್ಲರನ್ನು ಕರೆಸಿ. ಅದರಲ್ಲಿ ವಿಶೇಷವಾಗಿ ನಾವು ಒಂದಷ್ಟು ಜನ ಗಮನಿಸಿದ್ದೇನು ಅಂದರೆ, ನ್ಯಾಯಮೂರ್ತಿಗಳು lokayukta Santosh Hegde ಅವರು ಕೂಡ ಆ ಕಾರ್ಯಕ್ರಮಕ್ಕೆ ಬಂದರು. ಆ ಕಾರ್ಯಕ್ರಮಕ್ಕೆ ಅದ್ಭುತವಾದಂಥ ಉಪನ್ಯಾಸವನ್ನು ಕೊಡ್ತಾರೆ. ಅವರ ಜೀವನದ ಅನುಭವವನ್ನು ಅಲ್ಲಿ ಹಂಚ್ಕೊಳ್ತಾರೆ. ಅವರ ಅನುಭವದ ನುಡಿಗಳಿದೆಯಲ್ಲ, ಎಷ್ಟು ಸ್ಪಷ್ಟ ಮತ್ತು ನಿಖರವಾಗಿ ಅವ್ರ ವಿಷಯವನ್ನು ಮಂಡನೆ ಮಾಡಿದರು. ಅವರು ಪ್ರಸ್ತಾಪಿಸಿದಂತಹ ವಿಷಯ ಇತ್ತಲ್ಲ, ನಿಜಕ್ಕೂ ಇವತ್ತಿನ ಪೀಳಿಗೆಗೆ ಅತ್ಯವಶ್ಯಕವಾಗಿ ಬೇಕು, ಅತ್ಯವಶ್ಯಕವಾಗಿ. ಆ ರೀತಿಯಾದಂಥ ಒಂದು ಉಪನ್ಯಾಸ ಅಥವಾ ಆ ವಿಷಯ ಇದೆಯಲ್ಲ, ವಸ್ತು ವಿಷಯ ಇದೆಯಲ್ಲ, ಖಂಡಿತ ಇವತ್ತು ನಮ್ಮ ಪೀಳಿಗೆಗೆ, ನಮ್ಮ ಸಮಾಜಕ್ಕೆ ಖಂಡಿತ ಬೇಕು ಅಂತ ಒಂದು ವಿಷಯವನ್ನು ಅವರು ಮಂಡನೆ ಮಾಡ್ತಾರೆ. ಆ ಮಧ್ಯದಲ್ಲಿ ನೋಡ್ತಾ ಇದ್ದಾಗ ಅನಿಸೋದೊಂದೇ, ಇಂಥ ಮೇಧಾವಿಗಳು ಬಂದು ಕುಂತಂಥ ವೇದಿಕೆಯಲ್ಲಿ, ಇಂಥ ಮೇಧಾವಿಗಳು ಏನು ಆ ರೀತಿಯಾಗಿ ಹೇಳುವಂತಹ ವಿಷಯ ಚರ್ಚೆ ಆಗುವಂತಹ ಈ ಜಾಗಕ್ಕೆ ಎಲ್ಲೋ ಒಂದು ಕಡೆ ಅನಿಸುತ್ತೆ, ಈ ಪಬ್ಲಿಕ್ TV Ranganath ಹಾಗೆ ಸುವರ್ಣ TV Ajit ಹನುಮಕ್ಕನವರು ಕೂಡ ಈ ವೇದಿಕೆಗೆ ಬಂದೋಗಿದ್ದಾರೆ. ನೀವು ಸುಮ್ಮನೆ ಗಮನಿಸಿ ನೋಡ್ರಿ, ಆ ಎಲ್ಲ ಇಡೀ ಎಲ್ಲ ಕಾರ್ಯಕ್ರಮಗಳನ್ನು ಅವರ ಒಂದು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಅದನ್ನು ಸುಮ್ಮನೆ ಗಮನಿಸಿ ನೋಡ್ರಿ ನೀವು. ರಂಗನಾಥ್ ಮಾತಾಡಿರೋದಿರ್ಬೋದು, ಅಜಿತ್ ಹನುಮಕ್ಕನವರು ಮಾತಾಡಿರೋದಿರ್ಬೋದು. ಅವ್ರಿಗೆ ಯಾರು ರಂಗನಾಥ್ ಮಾತಾಡೋ ಸಬ್ಜೆಕ್ಟ್ ಏನು ಅಂದರೆ ಮಾಧ್ಯಮ ಮತ್ತು ಸಮಾಜ ಅಂತ. ಮಾಧ್ಯಮ ಮತ್ತು ಸಮಾಜ ಅಂತ. ಆ ಮನುಷ್ಯ ಮಾಧ್ಯಮ ಮತ್ತು ಸಮಾಜದ ಬಗ್ಗೆ ಉಪನ್ಯಾಸ ಕೊಡಿ ಅಂತ ಕರೆಸಿದ್ರೆ ಏನು ಹೇಳ್ತಾರೆ, ಏನು ಹೇಳಬೇಕು, ಎಷ್ಟು ವಿಷಯ ಇದೆ ಮಾಧ್ಯಮ ಮತ್ತು ಸಮಾಜ ಅಂದಾಗ ಎಷ್ಟು ವಿಷಯ ಇದೆ. ಅದನ್ನು ಬಿಟ್ಟು ಆ ವೇದಿಕೆಯಲ್ಲಿ ರಂಗನಾಥ್ ಮಾತಾಡೋದೇನು ಅಂದರೆ, ಪತ್ರಕರ್ತರು ಅಥವಾ ಮಾಧ್ಯಮದವರು ಅಂದ ತಕ್ಷಣವೇ ಅವ್ರಿಗೇನು ಸ್ವಾರ್ಥ ಇರಬಾರ್ದು ಅಂತ ಅನಿಸುತ್ತಾ, ಅಥವಾ ಮಾಧ್ಯಮದವರು ಸತ್ಯನೇ ಹೇಳ್ಬೇಕಾ, ಅಥವಾ ಅವ್ರು ಹೇಳಿದ್ದೆಲ್ಲ ಸತ್ಯನಾ, ಯಾಕೆ ಅವ್ರು ಸುಳ್ಳು ಹೇಳ್ಬಾರ್ದಾ, ಮತ್ತು ಅವ್ರಿಗೇನು ಸ್ವಾರ್ಥ ಇರಲ್ವಾ, ಮತ್ತು ನೀವೆಲ್ಲ ಮಾಧ್ಯಮದವ್ರು ಹೇಳಿದ ತಕ್ಷಣನೇ ಯಾಕೆ ನಂಬಬೇಕು, ಮತ್ತು ನಾವುಗಳು ಸುದ್ದಿನ ಬಿತ್ತರಿಸೋದು ನಮಗೊಂದು TRP ಇರುತ್ತೆ, ಅದರಲ್ಲಿ ಯಾವ್ಯಾವ ಸುದ್ದಿ ಹೆಂಗೆ ಹೆಂಗೆ ಓಡ್ತದೆ ಅಂತ ನಾವು ಅದನ್ನು ನೋಡ್ತಾ ಹೋಗ್ತೀವಿ, ಆ ಮೂಲಕವಾಗಿ ಆ ಸುದ್ದಿನ ಮಾಡ್ತಾ ಹೋಗ್ತೀವಿ. ಈ ರೀತಿಯಾಗಿ ರಂಗನಾಥ್ ಆ ವೇದಿಕೆ ಮೇಲೆ ಮಾತಾಡ್ತಾರೆ. ಇನ್ನು ಅಜಿತ್ ಧರ್ಮ ವಿಜ್ಞಾನ ಅನ್ನೋ ವಿಷಯದ ಬಗ್ಗೆ ಮಾತಾಡಿದ್ರೆ ಅಲ್ಲಿ ರಾಕೆಟು ಮಾಡಿದಾಗ ಅಂಥದ್ದೊಂದು ಮೂರ್ತಿನ ಮಾಡಿ ತಗೊಂಡೋಗಿ ಎಲ್ಲಿ ತಿರುಪತಿ ಮುಂದೆ ಇಟ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬರೋದು, ಅದನ್ನು ಇವರು ಟೀಕೆ ಮಾಡ್ತಾರೆ. ಏಲ್ರಿ ಇದು ಈ ರೀತಿಯಾಗಿ ಮಾತಾಡೋದು? ಎಷ್ಟು ವಿಷಯ ಇದೆ ರೀ ಧರ್ಮ ಮತ್ತು ವಿಜ್ಞಾನ, ಎಷ್ಟು ಬೇಕು ವಿಷಯ ಇಲ್ವಾ? ಮತ್ತು ಸಮಾಜ ಮತ್ತು ಮಾಧ್ಯಮ ಎಷ್ಟು ವಿಷಯ ಇದೆ. ಮಾತಾಡೋಕೆ ನಿಂತರೆ ಗಂಟೆ ಸಾಲದು, ದಿನಗಟ್ಟಲೆ ಮಾತಾಡೋಂಥ ಸಬ್ಜೆಕ್ಟ್ ಅವೆರಡೂ ಕೂಡ. ಇವ್ರಿಗೆ ಕೊಟ್ಟಿರೋ ಅಷ್ಟು ಸಮಯದಲ್ಲಿ ಹಿಂಗೆ ಈ ರೀತಿಯಾಗಿ ಧರ್ಮ ಹೆಂಗೆ ಎಷ್ಟು ಅಂದರೆ ಒಂದೇನು ಅಂತಂದ್ರೆ ನನಗೆ ಅದನ್ನು ನಿಮಗೆ ಹೇಳೋಕ್ಕಾಗ್ತಿಲ್ಲ. ಯಾಕೆ ಅಂತಂದರೆ ಅದು ಅವ್ರಿಗೆ ಚಂದ ಅನಿಸುತ್ತೆ. ವಿಷಯ ಇಲ್ದವರು ಹೇಳ್ತಾರಲ್ಲ, ಒಳಗೆ ವಿಷಯ ಇದ್ದಾಗ ಗಂಭೀರವಾಗಿ ಮಾತಾಡ್ತಾರೆ, ಒಳಗೆ ವಿಷಯ ಇದ್ದಾಗ. ಒಳಗಡೆ ವಿಷಯ ಇಲ್ದಿದ್ದಾಗ ಒಂದಷ್ಟು ಹಾಸ್ಯಾಸ್ಪದವಾಗಿ ಅಥವಾ ತಮಾಷೆಯಾಗಿ ಮಾತಾಡೋಗ್ಬಿಡ್ತಾರೆ. ಇನ್ನೊಂದೇನು ಅನ್ನಿಸ್ತು ಅಂದರೆ, ರಂಗನಾಥ್ಗೋಗಿರಲಿ ಅಜಿತ್ಗಾಗಿರಲಿ ಆ ವೇದಿಕೆಯ ಮೇಲೆ ಮಾತಾಡುವಂಥ ಮನಸ್ಸಿರಲಿಲ್ಲ. ಅವರ ಭಾವದಲ್ಲಿ ಕಾಣೋದೇನು ಅಂದರೆ ಅವರಿಗೆ ಆ ವೇದಿಕೆಗೆ ಬರುವಂಥದ್ದೇ ಇಷ್ಟ ಇರಲಿಲ್ಲ ಅನಿಸುತ್ತೆ. ಗಂಭೀರವಾಗಿರಲಿಲ್ಲ ಅವರು, ಗಂಭೀರವಾಗಿ ಮಾತಾಡಲಿಲ್ಲ. ಯಾಕೆ ಅಂತಂದರೆ ಹೇಳಿ ಕೇಳಿ ಶ್ರೀಗಳು ಖಂಡಿತವಾದಿಗಳು, ನಿಷ್ಠುರವಾದಿಗಳು ಅಂತ ವೇದಿಕೆಗಳಿಗೆ ಇವ್ರು ಹೋಗಲ್ಲ.
ಹೋಗಲ್ಲ. ಯಾಕಂದ್ರೆ ಅವರೇ ಹೇಳ್ತಾರಲ್ವ, ನಾವು ಹೇಳಿದ್ದೆಲ್ಲ ಸತ್ಯ, ಬರೀ ಸತ್ಯನೇ ಹೇಳ್ಬೇಕು ಅಂತೇನಿಲ್ಲ, ಅಥವಾ ಮಾಧ್ಯಮದವ್ರು ಹೇಳಿದ್ದೆಲ್ಲ ಸತ್ಯನಾ, ಸತ್ಯ ಅಂತ ನೀವ್ಯಾಕೆ ನಂಬ್ತೀರಿ, ಅವರಿಗೆ ಏನು ಸ್ವಾರ್ಥ ಇರಬಾರ್ದಾ ಅಂತೆಲ್ಲ ಅವರೇ ಹೇಳ್ತಾರೆ. ಅಂದಾಗ ಅಲ್ಲಿ ಶ್ರೀಗಳು ಖಂಡಿತವಾದಿಗಳಿದ್ದಾರೆ, ನಿಷ್ಠುರವಾದಿಗಳಿದ್ದಾರೆ. ವಾಸ್ತವವನ್ನು ಇದ್ದದನ್ನು ಇದ್ದಾಗೆ ಹೇಳಂಥ ವ್ಯಕ್ತಿಗಳನ್ನು ಪಕ್ಕದಲ್ಲಿ ಕೂತ್ಕೊಂಡಾಗ ಒಂದು ಮಾತು ಬರಲ್ಲ, ಇನ್ನೊಂದು ಆ ವೇದಿಕೆಗೆ ಹೋಗೋದಕ್ಕೆ ಇವ್ರಿಗೆ ಯಾರಿಗೂ ಇಷ್ಟ ಇಲ್ಲ. ಯಾಕೆ ಅಂತಂದರೆ ಇವರು ಸದ್ಯಕ್ಕೆ ಒಂದು ಕಡೆಗೆ ಭಜನೆಗೆ ನಿಂತ್ಬಿಟ್ಟಿದ್ದಾರೆ. ಹಾಗಾಗಿ ಅರ್ಗಿಸ್ಕೊಳಕ್ಕಾಗಲ್ಲ ಸತ್ಯನ. ಹಾಗಾಗಿ ಆ ವೇದಿಕೆಯಲ್ಲಿ ನಮಗೇನು ಕರೆದಿದ್ದಾರೆ, ನಾವು ಬಂದಿದ್ದೀವಿ, ಇಷ್ಟೊತ್ತು ನಮಗಿಷ್ಟು ಟೈಮ್ ಕೊಟ್ಟಿದ್ದಾರೆ, ಅಷ್ಟರೊಳಗೆ ಏನೋ ಮಾತಾಡ್ಕೊಂಡು ಒಟ್ಟಿಗೆ ಬಂದಿದ್ವಿ ಅನ್ನಿಸ್ಕೋಬೇಕು ಅಂತ ಬಂದಾಗಿತ್ತಷ್ಟೆ. ಅದು ಬಿಟ್ಟರೆ ಇನ್ನೇನಿಲ್ಲ. ಸ್ವಾಮಿಗಳಾದರೂ ಕೂಡ ಶ್ರೀಗಳು ಕೂಡ ಯೋಚನೆ ಮಾಡಬೇಕು, ಎಂಥ ವೇದಿಕೆಗಳಲ್ಲಿ ಎಂಥ ದೊಡ್ಡ ದೊಡ್ಡ ವ್ಯಕ್ತಿಗಳು, ಹೋರಾಟಗಾರರು, ಸಾಹಿತಿಗಳು, ಕಲಾವಿದರು ಬಂದೋಗಂಥ ವೇದಿಕೆಗಳಲ್ಲಿ ಈ ರೀತಿಯಾಗಿ ಹಸಡ್ಡೆ ಆಗಿದ್ಕೊಂಡು ಮತ್ತು ಮಾಧ್ಯಮ ಅನ್ನೋಂಥದ್ದು ಸತ್ಯ ಏನು ಅಲ್ಲ ಅನ್ನೋದನ್ನು ಬಹಿರಂಗವಾಗಿ ರಾಜಾರೋಷವಾಗಿ ವೇದಿಕೆಗಳಲ್ಲಿ ಸಾವಿರಾರು ಜನಗಳ ಮುಂದೆ ಹೇಳಂಥ ವ್ಯಕ್ತಿಗಳನ್ನು ಅಂಥ ವೇದಿಕೆ ಕರೆಸ್ಬೇಕಾ, ಅಂಥ ವೇದಿಕೆ ಕರೆಸ್ಬೇಕಂತ ಶ್ರೀಗಳು ಇನ್ನು ಮುಂದಾದರೂ ಯೋಚನೆ ಮಾಡಬೇಕು. ಯಾಕಂದರೆ ನಿಮ್ಗಳನ್ನು ಅಲ್ಲಿ ಬರೋದು ನಿಮಗೋಸ್ಕರನೇ, ಬೇರೆ ಯಾರಿಗೋಸ್ಕರನೂ ಅಲ್ಲಿಯ ಏನು ಭಕ್ತ ಸಮೂಹ ಬರಲ್ಲ. ಶ್ರೀಗಳು ನಿಮಗಾಗಿ ಅಷ್ಟೇ ಅಲ್ಲಿ ಭಕ್ತ ಸಮೂಹ ಬರುತ್ತೆ. ಆ ಶ್ರೀಮಠಕ್ಕಂತಲೇ ಬರ್ತಾರೆ ವಿನಃ ಅಲ್ಲಿ ಯಾರೋ ಬರ್ತಾರೆ ಅವ್ರನ್ನ ನೋಡಬೇಕು, ಯಾರೋ ಬರ್ತಾರೆ, ಕೆಲವ್ರಿಗೆ ಮಾತ್ರ ಅಂಥವ್ರು ಬರ್ತಾ ಇದ್ದಾರೆ, ಅವರ ಸ್ಪೀಚ್ ಕೇಳಬೇಕು, ಅವ್ರ ಉಪನ್ಯಾಸ ಕೇಳಬೇಕು ಅಂತ ಬರ್ತಾರೆ. ಇನ್ನು ಉಳಿದಂಥ ಶೇಕಡ ಏನು 80-90% ಜನ ನಿಮ್ಗಳಿಗಾಗಿ ನಿಮ್ಮ ಮಠ ಮತ್ತು ಶ್ರೀಗಳು ಅಂತಲೇ ಬರ್ತಾರೆ. ಹಾಗಾಗಿ ವೇದಿಕೆಗೇನು ಹೆಸರಿದ್ದಂಥವ್ರು, ಗುರ್ಸ್ಕೊಂಡಿರೋಂಥವ್ರು ಎಲ್ಲರನ್ನೂ ಕರೆದು ವೇದಿಕೆ ಕೊಡುವಂಥ ನೆಸೆಸಿಟಿ ಏನು ಇರಲ್ಲ ಅಂತ ನನಗಾದರೂ ಅನ್ನಿಸ್ತದೆ. ಯಾಕಂದರೆ ಇಂಥವರೆಲ್ಲ ಬಂದಾಗ ವೇದಿಕೆಯ ಗಾಂಭೀರ್ಯತೆ ಕಳೆದೋಗುತ್ತೆ. ಯಾಕಂದರೆ ಅವ್ರು ಅಲ್ಲಿ ಏನೂ ಹೇಳಿಲ್ಲ. ನೀವಾದರೂ ಕೂಡ ಬೇಕಾದರೆ ಅದನ್ನು ಅವರ ಸ್ವಾಮೀಜಿಗಳು ಆ ಇಡೀ ಕಾರ್ಯಕ್ರಮ ಯೂಟ್ಯೂಬಲ್ಲಿ ಬರ್ತದೆ, ಯೂಟ್ಯೂಬಲ್ಲಿ ಅವರು ಅಪ್ಲೋಡ್ ಮಾಡಿದ್ದಾರೆ ನೋಡಿ, ಆಗ ನೀವೇ ನಿರ್ಧಾರ ಮಾಡಿರಿ. ನಮಸ್ಕಾರ.